ಹ್ಮ್ ಇದು ಫುಲ್ ನರ ಕಟ್ಟಾಗೈತೆ.
ನರ ಕಟ್ಟಾಗೈತಾ? ಕಣ್ಣು ಕಣ್ಣ ಇದಾ ಇಲ್ಲಿ ತೋರಿಸಿ.
ಹ್ಮ್ ಎಡಗಣ್ ಫುಲ್ ಆಯ್ತು.
ಹ್ಞೂ
ಹಿಂಗೆ.
ಹ್ಞೂ ಹ್ಞೂ ಅಟ್ಯಾಕ್ ಎಲ್ಲ ಮಾಡೋಕೆ ನೀವೆಲ್ಲ ಸಿಕ್ಕಿದ್ದೀರಾ ಕರಡಿಗೆ ಏನಾರ?
ನಾವೇನೇನು ಸಿಕ್ಕಿಲ್ಲ, ಹೊಲ್ದಾಗ ಬಂದ ನೋಡಿದ್ವಿ ಬಡ್ಡೆಗೆ ಶೇಂಗಾ ಹಾಕ್ತಿದ್ವಲ್ಲ, ಶೇಂಗಾ ಕಾಯಕ್ ಹೋದಾಗ ಹರ್ಕೊಂಬರುತ್ತೆ ಕಿತ್ಕೊಂಡು ಅಷ್ಟು ಬರೋದ ಅವ್ರಿಗೆ.
ಹಾಂ, ಉಗುರು ಉಗುರು ಭಾಳ ಶಾರ್ಪಾ?
ಹ್ಞೂ, ಭಾಳ ಶಾರ್ಪು.
ಹಾಂ
ಇನ್ನೊಂದ್ಸತಿ ಹೊಡೆದ್ರೆ ಅರ್ಧ ಬಾಗ್ ಕಿತ್ಕೊಂಡು ಅವರು ಹರ್ಕೊಂಬರ್ಬೇಕು ಹಂಗಾರೆ.
ಹಾಂ ಹಾಂ ಫಸ್ಟ್ ಎಲ್ಲಿಗೆ ಅಟ್ಯಾಕ್ ಮಾಡುತ್ತೆ ಕರಡಿ ಫಸ್ಟು?
ಫಸ್ಟ್ ಕಡಿದ್ರೆ ರಕ್ತ ಮಕ ಮಕ ಇದು ಕುತ್ತಿಗೆ.
ಹಾಂ ಹಾಂ, ಕುತ್ತಿಗೆ ಕುತ್ತಿಗೆಗೆ ಬಾಯ್ ಹಾಕುತ್ತಾ?
ಹ್ಞೂ ಹ್ಞೂ ರಕ್ತ ಕುಡಿಬೇಕ, ಕುಡಿಯುತ್ತಲ್ಲ ಅದು.
ಹಾಂ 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 ರಕ್ತ ಕುಡಿಯಲ್ಲ ಅಂತಾರೆ ಕರಡಿ.
ಕಲ್ತ್ಕೊಂಡವಲ್ಲ, ರಕ್ತ ಕಲ್ತಿತ್ತಲ್ಲ.
ಹಾಂ, ಕಲ್ತಿರ್ತಾವ ಕಲ್ತಿರ್ತಾವ.
ಹ್ಞೂ ಹ್ಞೂ.
ಹೇಳ್ರಿ, ಈಗ ನಿಮ್ಮ ಮಗಳಿಗನ ಕಡ್ದಿದ್ದು ಕರಡಿ?
ಹೌದು,
ಹಾಂ, ಹೆಂಗಾಯ್ತು ಏನು ಆಯ್ತು ಅಂತ?
ಕುರಿ ಬಿಟ್ಕೊಂಡು ಹೋದಾಗ
ಹಾಂ
ಗುಡ್ಡದಲ್ಲಿ ಗವೆ ಮುಂದೆ ಕಡಿದು ಈ ಮಖ
ಹ್ಞೂ ಹ್ಞೂ ಹ್ಞೂ
ತಲೆ ಕೂದಲು ಎಲ್ಲ ಗಾಯ ಮಾಡಿತ್ತು.
ಹಾಂ ಹಾಂ ನಿಮಗೆ ಗೊತ್ತಿರಲಿಲ್ವಾ ಗುಹೆ ಹತ್ರ ಕರಡಿ ಇರ್ತವೆ?
ಇಲ್ಲ ಸ್ವಾಮಿ, ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಈ ಕುರಿ ಬಿಟ್ಕೊಂಡು ಹೋದಾಗ ಏನು ಅನ್ನೋದು ನಮಗೆ ಗೊತ್ತಾಗ್ತಿರಲಿಲ್ಲ.
ಹ್ಞೂ ಹ್ಞೂ ಆಮೇಲೆ ಹೆಂಗೆ ತಪ್ಪಿಸ್ಕೊಂಡು ಹೋಯ್ತು ಅಂತ?
ಅದು ಹೆಂಗೆ ತಪ್ಪಿಸ್ಕೊಂಡು ಹೋಯ್ತು, ಗಲಾಟೆ ಮಾಡಿದ್ವಲ್ಲ, ತಪ್ಪಿಸ್ಕೊಂಡು ಹೋಯ್ತು.
ಹ್ಞೂ ನೀವು ಕು ನೀವು ಒಬ್ಬರೇ ಇದ್ರಾ ಏನೋ?
ಹಾಂ, ನಾವೊಬ್ಬರೇ ಇದ್ದರು.
ನೀವು ಇಬ್ಬರೇ? ಹ್ಞೂ, ಮತ್ತು ನೀವು ಕಿರ್ಚಾಡಿದ್ರಾ?
ಹ್ಞೂ ಹ್ಞೂ,
ಹೆಂಗೆ ಅದು ದೊಡ್ಡ ಕರಡಿನಾ ಏನೋ ಸಣ್ಣ ಕರಡಿ?
ದೊಡ್ಡ ಕರಡಿನೇ.
ಒಟ್ಟು ಭಾಳ ಕ ನೀವು ಕುರಿಗೆಲ್ಲ ಹೋದಾಗೆಲ್ಲ ಕರಡಿ ನೋಡ್ತಿರ್ತೀರಾ?
ಹ್ಞೂ ಹ್ಞೂ, ನೋಡ್ತಾ ಇರ್ತೀವಿ.
ಅದು ಅವತ್ತು ನಿಮ್ಮ ಮಗಳಿಗೆ ಏಕ್ದಮ್ ಅಟ್ಯಾಕ್ ಮಾಡೈತೆ.
ಹಾಂ, ಅಟ್ಯಾಕ್ ಮಾಡಿತ್ತು.
ಅವಾಗ ನೀವೇ ಕಿರ್ಚಾಡಿ ಓಡಿಸಿದ್ರಾ?
ಹಾಂ ಹಾಂ, ನಾವೇ ಕಿರ್ಚಾಡಿ ದೊಣ್ಣೆ ಪಣ್ಣೆ ಹೊಡೆದು ಕಲ್ಲಾಗ ಹೊಡೆದು ಓಡಿಸ್ತೀವಿ.
ಹ್ಞೂ ಹ್ಞೂ ನೀವೇ ನೀವೇ ಹೊಡೆದ್ರಾ?
ಹಾಂ ಹ್ಞೂ, ಕೋಲು ಇಟ್ಕೊಂಡಿರ್ತೀವಿ.
ಕೋಲೆಲ್ಲ ಇಟ್ಕೊಂಡಿರ್ತೀರಾ?
ಮೂರು ಅಡಿ ನಾಲ್ಕು ಅಡಿ ಕೋಲು ಕೈಯಾಗಿದ್ದೇ ಇರುತ್ತೆ
ಅವಾಗ ಎಷ್ಟು ವರ್ಷ ನಿಮಗೆ?
ನಮಗೆ. ಅವಾಗಲ್ಲ ಒಂದು ಐವತ್ತು ವರ್ಷ.
ಹ್ಞೂ, ಈಗ ಈಗ ಒಂದು ಎಪ್ಪತ್ತಾಗೈತೆ.
ಹಾಂ, ಆಯ್ತು ಆಯ್ತು. ನಾನು ಇಲ್ಲಿ ನಿಂತ್ಕೊಂಡಿದ್ರೆ ಅಲ್ಲಿ ಹತ್ತು ಅಡಿ ದೂರದಾಗ ಕರಡಿ ಅಲ್ಲಿಂದ ಬಂದು ಅಟ್ಯಾಕ್ ಮಾಡಿತ್ತು.
ಹಾಂ ಹ್ಞೂ ಹ್ಞೂ ನಿಮ್ಮ ಮಗಳು ಎಕಡೆ ಇದ್ದರು?
ಅಟ್ ಮಗಳು ಇಲ್ಲಿಂದ ಒಂದು ಇಪ್ಪತ್ತು ಅಡಿ ದೂರದಾಗಿತ್ತು.
ಹಾಂ, ಜೊತೆಗೆ ಇದ್ರಿ.
ಗಿಡ ಗಿಡ ಮರಿಯಾಗಿತ್ತು ಸ್ವಲ್ಪ.
ಹಾಂ ಹಾಂ
ಆ ಕಡೆ ಅದಿತ್ತು, ಈ ಕಡೆ ನಾನಿದ್ದೆ. ನಾನು ಈ ಕಡೆ ಬರ್ತಲ್ಲ, ಕರಡಿ ಅಟ್ಯಾಕ್ ಮಾಡಿತ್ತು.
ಅವಾಗ ನೀವು ಕಿರ್ಚೋದ ಕಿರ್ಚಾಡಿದ್ರಾ ನಿಮ್ಮ ಮಗಳು?
ಕಿರ್ಚಾಡಿ ನಾನು ಮತ್ತೆ ವಾಪಸ್ ಹೋಗಿ ಬಿಡಿಸ್ಕೊಂಡು ಕರ್ಕೊಂಬಂದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಆಟೋಗಳು ಇರಲಿಲ್ಲ. ಗೊರವನಹಳ್ಳಿಯಿಂದ ಬೈಕ್ ತರಿಸಿ ಒಂದು ಐವತ್ತು ಬೈಕ್ನವ್ರು ಬಂದ್ಬಿಟ್ರು.
ಹ್ಞೂ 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 ಯಾರೋ ನಿಮ್ಮ.
ಗೊರವನಹಳ್ಳಿ ಗ್ರಾಮಸ್ಥರು ಎಲ್ಲ ಬಂದು ಕರ್ಕೊಂಡು ಹೋದ್ರು.
ಹಾಂ ಹಾಂ
ಬೇರೆ ಕಡೆಯಿಂದ ಡಾಕ್ಟ್ರನ್ನ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಕರೆಸಿ ಹೊಲಿಗೆ ಹಾಕ್ಸಿದ್ರು.
ಈಗ ಹೆಂಗಿದ್ದಾರೆ ನಿಮ್ಮ ಮಗಳು?
ಈಗ ಅದೇ ಇಂಥ ಶೀತ ಕಟ್ಕೊಂಡು ತಲೆನೋವು ಸ್ವಲ್ಪ
ಹಾಂ, ಕೆಲಸ ಎಲ್ಲ ಮಾಡ್ತಾರಾ?
ಕೆಲಸ ಮಾಡುತ್ತೆ.
ಹ್ಞೂ ಹಾಂ ಹಾಂ ಮ ಮದುವೆ ಆಗೈತಾ?
ಮನೆಯಲ್ಲಿ ಕೆಲಸ, ಅಡುಗೆ ಪಡಿಗೆ ಕೆಲಸ ಮಾಡ್ಕೊಂಡು ಹೊತ್ತು ಹೊರಗಡೆ ಏನು ಹೋಗಲ್ಲ. ಮದುವೆ ಆಯ್ತು.
ಹೌದಾ? ಅದು ಆ ಕಡೆ ಆ ಕಡೆಕಿನ್ನ ಮುಂಚೆ ಆಗಿತ್ತಾ ಮದುವೆ ಏನು?
ಇಲ್ಲ ಅಲ್ಲ, ಕಾರ್ಡ್ ಕಡದ ಮೇಲೆ ಎರಡು ಐದು ಐವತ್ತೈದು.
ಹ್ಞೂ, ಮಕ್ಕಳು ಎಷ್ಟು ಜನ? ನಿಮ್ಮವು ಎಷ್ಟಿದಾವೆ ಕುರಿಗಳು?
ಹೌದಾ? ನಿಮ್ದು ಇದೇ ಕೆಲಸನಾ?
ಹಾಂ, ಇಲ್ಲೇ ಕೆಲಸ.
ಡೈಲಿ ಎಷ್ಟೊತ್ತಿಗೆ ಹೋಗ್ತೀರಾ ಬೆಳಗ್ಗೆ?
ಹತ್ತು ಗಂಟೆ ಮೇಲೆ ಹೋಗೋದು, ಬರೋದು ಸಾಯಂಕಾಲ ಏಳು ಗಂಟೆ.
ಹ್ಞೂ, ಬರೋದು? ಊಟ ಎಲ್ಲ?
ಊಟ ಬೆಳಗ್ಗೆ ಊಟ ಮಾಡಿತ್ತು, ಸಾಯಂಕಾಲ.
ಮತ್ತು ಸಾಯಂಕಾಲನೇ?
ಹಾಂ, ಸಾಯಂಕಾಲವೇ.
ಮತ್ತು ಅಲ್ಲಿವರೆಗೂ ಏನೂ ಇಲ್ಲ?
ಏನೂ ಇಲ್ಲ.
ಮತ್ತು ನೀರು ಗೀರು ಎಲ್ಲ ಕುಡಿಯೋದಾದ್ರೆ ಹೆಂಗೆ ಅಂತ?
ಇಲ್ಲಿ ಹೊರಗಡೆ ಹಿಂಗೆ ಬೋರ್ನೆ ಬೋರ್ನಾಗ ಆಳುಗಳಾಗ ಕುಡಿತೀವಿ.
ಹಾಂ. ನಿಮ್ಮ ಹೆಸ್ರಕ್ಕ?
ಸುಶೀಲ.
ನೀವು ಮುಂಚೆ ಎಲ್ಲ ಕುರಿ ಕಾಯಕ್ಕೆ ಹೋಗ್ತಿದ್ರಾ?
ಹ್ಞೂ
ಅವಾಗ ಕರಡಿ ಕಡಿದಿದ್ದ ನಿಮಗೆ?
ಹ್ಞೂ ಅವಾಗ ಗುಡ್ಡದಲ್ಲಿ.
ಹೌದಾ? ಹೆಂಗೆ ಹೆಂಗೆ ಕಡೀತು ಅಂತ?
ಅದು ಹಿಂದೆ ಮುಂದೆ ನಮ್ಮ ಅಪ್ಪಾಜಿ ಕುರಿ ಹೊಡ್ಕೊಂಬರ್ತಿತ್ತು, ಹಿಂದೆ ನಾನು ಬರ್ತಾ ಇದ್ದೆ. ಅದು ಅದು ಬಂಡೆ ತಿಂಡಲ್ಲಿ ಎಲ್ಲಿತ್ತ ಗೊತ್ತಿಲ್ಲ, ಬಂದು ಮ್ಯಾಲೆ ಬಿದ್ದು ಕಣ್ಣೆಲ್ಲ ಕಿತ್ತಾಕಿತ್ತು, ತಲೆಯೆಲ್ಲ ಫುಲ್ಲು ಇದು ಮಾಡಿತ್ತು, ಈ ಕೈ ನರೆಲ್ಲ ಕಟ್ಟಾಗಿದ್ದು.
ಹ್ಞೂ ಹ್ಞೂ ಹಾಂ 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 ಹಾಂ.
ಹೊರ್ಗಂಡೆಲ್ಲ ಹ್ಞೂ ಫುಲ್ಲು ಇದೆಲ್ಲ ಕಿತ್ತಿದ್ರು, ರೆಪ್ಪೆ ಫುಲ್ಲು ಹೋಗಿತ್ತಿದು.
ಕಣ್ಣು ಕಣ್ಣಿಗೆ ಕಣ್ಣು ಫುಲ್ ಕಿತ್ ಹಾಂ, ಕಣ್ಣಿಗೆ ಕಾಣುತ್ತಾ?
ಹ್ಞೂ ಕಾಣುತ್ತೆ, ಒಂದು ಸ್ವಲ್ಪ ಮಬ್ಬಾಗುತ್ತೆ, ಒಂಥರ ತಲೆ ಸುತ್ತ ಬಂದಂಗೆ ಆತು.
ಕಣ್ಣೆಂತ? ಹಾಂ ಹಾಂ.
ಈ ಶೀತ ಎಲ್ಲ ಮುಚ್ಕೊಂಡಾಗ ಒಂಥರ ಮನ್ಸರು ಮಾತಾಡಿ ಟೆನ್ಷನ್ ಆಗೋದು, ಈ ಥರ ಆಗುತ್ತೆ.
ಹ್ಞೂ ಹಾಂ. ಹೌದಾ? ಓ, ಎಲ್ಲಿ ತೋರಿಸಿದ್ರಿ ನೀವು ಹಾಸ್ಪಿಟ್ಲಲ್ಲಿ?
ಇಲ್ಲೇ ವಸ್ತ್ರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಾಗ ತೋರಿಸಿದ್ವಿ.
ಹಾಂ
ಅವರು ದುರ್ಗಕ್ಕೆ ಬರ್ಕೊಟ್ಟಿದ್ರು. ದುರ್ಗದಾಗೆ ಸ್ಕ್ಯಾನಿಂಗ್ ಮಾಡ್ಸ್ಕೊಂಬಂದಿದ್ದೆ ತಲೆ ಎಲ್ಲ ಪೂರ್ತಿ.
ಹಾಂ ಹಾಂ
ಅವರು ಅದೇ ಇಲ್ಲೊಂದು ನರ ಕಟ್ಟೈತೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದರು.
ಹಾಂ. ಈಗ ಒಟ್ಟು ಎಲ್ಲ ನೀವು ಕೆಲಸಗಳೆಲ್ಲ ಮಾಡ್ತೀರಾ? ಈಗ ಕುರಿಗೆ ಹೋಗ್ತೀರಾ ಏನು?
ಹ್ಞೂ ಇಲ್ಲ, ಕುರಿಗೆ ಹೋಗಲ್ಲ, ಮನೆಯಲ್ಲಿರ್ತೀವಿ.
ಮನೇಲೇ ಇರ್ತೀರಾ? ಬೇರೆ ಕೆಲಸ ಎಲ್ಲ ಮಾಡ್ಬೋದಾ ಆರಾಮಾಗಿ?
ಹ್ಞೂ ಕೆಲಸ ಎಲ್ಲ ಮಾಡ್ಬೋದು, ಅಂದರೆ ತಲೆ ಮೇಲೆ ಏನು ಇಡಂಗಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ. ಎಲ್ಲಿ ಎಲ್ಲಿ ಯಾವ ಭಾಗದಲ್ಲಿ ಕಡೀತು ಅಂತ?
ಈ ಕಡೆ ಗುಡ್ಡದಲ್ಲಿ, ನಡು ಗುಡ್ಡದಲ್ಲಿ ಕಡ್ದಿರೋದು.
ಹಾಂ, ಹೌದಾ? ಹೌದಾ? ಎಷ್ಟೊತ್ತಿಗೆ ಹೋಗಿದ್ರಿ ನೀವು?
ಸಂಜೆ ನಾ ಬೆಳಗ್ಗೆ ಹೋಗಿದ್ದರೆ ಸಂಜೆ ನಾಲ್ಕು ಗಂಟೆ ಕಡ್ದಿತ್ತು.
ಹೌದಾ? ನಾಲ್ಕು ಗಂಟೆಗೆ ನೀವು ಕರಡಿ ಸಿಕ್ಕಿದ್ರಿ?
ಹ್ಞೂ ಹ್ಞೂ ಕರಡಿ ಸಿಕ್ಕಿರೋದು.
ಅವಾಗ ದಿನ ಅವಾಗೆಲ್ಲ ಅವಾಗ ಎಷ್ಟು ವರ್ಷ ನಿಮಗೆ ಕಡ್ದಾಗ?
ಆಗೆಲ್ಲ ಒಂದು ಹದಿನೈದು ಹತ್ತೊಂಬತ್ತು ವರ್ಷ ನಾನು ಆಯಿತು.
ಹೌದಾ?
ಹ್ಞೂ
ಅವಾಗ ನಿಮ್ಮನ್ನು ಅಲ್ಲಿಂದ ಕ ಬಿಡಿಸ್ ತಪ್ಪು ಹೆಂಗೆ ತಪ್ಪಿಸ್ಕೊಂಡ್ರಿ ಅಂತ?
ಅದೇ ಬಿಟ್ಟು ಹೋಯಿತು ಬಾಯ್ ಮಾಡ್ತಿದ್ದಂಗೆ.
ಹೌದಾ? ಎಷ್ಟು ಯಾ ಎಷ್ಟು ಜನ ಇದ್ದರು?
ಇಬ್ಬರೇ ಇದ್ದಾರೆ, ನಾನು ನಮ್ಮ ಅಪ್ಪಾಜಿ ಇಬ್ಬರೇ ಇದ್ದಾರೆ.
ಹೌದಾ? ನಿಮ್ಮ ಅಪ್ಪಾಜಿ ಬೇರೆ ಸ ಕೂಗಾಡಿದ್ದಕ್ಕೆ ಹೋಯ್ತಾ?
ಹ್ಞೂ.